ಕಾಫಿನಾಡು Chikkamagaluru ನಲ್ಲಿ ದತ್ತ ಜಯಂತಿ ಸಂಭ್ರಮ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆಯಿಂದ ದರ್ಗಾದಲ್ಲಿ ದತ್ತ ಜಯಂತಿ ಆಚರಣೆಗೆ ಸಿದ್ಧತೆಗಳು ನಡೀತಾ ಇದೆ. ನಾಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 57ರ ಸುತ್ತ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ನಾಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 57ರಲ್ಲಿ ಇದೆ ಈ ದರ್ಗಾ. ಇಂದಿನಿಂದ 4 ದಿನಗಳ ಕಾಲ ಸರ್ವೆ ನಂಬರ್ 57ರ ಸುತ್ತ ನಿಷೇಧಾಜ್ಞೆಯನ್ನ ಹೊರಡಿಸಲಾಗಿದೆ. ಅದೇ ದರ್ಗಾದಲ್ಲಿ ಶ್ರೀರಾಮ ಸೇನೆಯಿಂದ ದತ್ತ ಜಯಂತಿ ಆಚರಣೆಗೆ ಸಿದ್ಧತೆಗಳು ಕೂಡ ನಡೀತಾ ಇದೆ. ದರ್ಗಾದ ಸುತ್ತಮುತ್ತ ಸಾರ್ವಜನಿಕರು ಓಡಾಡದಂತೆ ಆದೇಶ ಹೇರಲಾಗಿದೆ. ದರ್ಗಾದ ಅಕ್ಕಪಕ್ಕದ ತೋಟಗಳ ರೈತರಿಗೆ ಮಾತ್ರ ಅಲ್ಲಿ ಅವಕಾಶ ಇದೆ. ಸರ್ವೆ ನಂಬರ್ 57 ನಾಗೇನಹಳ್ಳಿ. ಕುಲಕರ್ಣಿಯವರು ಮೊನ್ನೆ ರಾಜ್ಯಾಧ್ಯಕ್ಷ, ಶ್ರೀರಾಮ ಸೇನೆ ರಾಜ್ಯಾಧ್ಯಕ್ಷ ಹೇಳಿದ್ರು, ನಾವು ದತ್ತ ಜಯಂತಿಯನ್ನು ದರ್ಗಾದಲ್ಲೇ ಮಾಡ್ತೀವಿ. ಅಂದರೆ ಈಗ ಮುಸ್ಲಿಂ ಸಮುದಾಯದವರು ಈ ದತ್ತಪೀಠದಲ್ಲಿ ಉರುಸ್ ಮಾಡ್ತಾರೆ, ಅವ್ರಿಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಹಾಗೆ ನಮಗೂ ಕೂಡ ಅಲ್ಲಿ ಅವಕಾಶ ಕೊಡಲಿ, ಅದು ನಮ್ಮ ಜಾಗೆ ಅನ್ನುವಂಥದ್ದು ಅವರ ವಾದ. Chikkamagaluru DC ಮೀನಾ ನಾಗರಾಜ್ ಅವರು ಈಗ ನಿಷೇಧಾಜ್ಞೆ ಆದೇಶವನ್ನು ಹೊರಡಿಸಿದ್ದಾರೆ. ಬಟ್ ಇಲ್ಲಿ ಯಾವುದೇ ರೀತಿಯಾದಂಥ ಸಣ್ಣ ಘಟನೆಗಳಿಗೂ, ಅಹಿತಕರ ಘಟನೆಗಳಿಗೂ ಅವಕಾಶವನ್ನು ಪೊಲೀಸರು ಮಾಡಿಕೊಡಬಾರ್ದು. ದತ್ತ ಜಯಂತಿಯ ಸಂಭ್ರಮ ಮನೆ ಮಾಡಿದ ಲಕ್ಷಾಂತರ ಸಂಖ್ಯೆಯಲ್ಲಿ ದತ್ತ ಮಾಲಾಧಾರಿಗಳು Chikkamagaluru ನಗರದಲ್ಲಿದ್ದಾರೆ. ಆದರೆ ಈಗ ಅಷ್ಟೇ ಸೂಕ್ಷ್ಮತೆಯಿಂದ ಪರಿಸ್ಥಿತಿಯನ್ನು ನಿಭಾಯಿಸಬೇಕಾಗಿದೆ ಪೊಲೀಸರು. ಮತ್ತಷ್ಟು ಮಾಹಿತಿ ರಾಜ್ಕುಮಾರ್ ನೀಡ್ತಾರೆ. ರಾಜ್ಕುಮಾರ್, ಈಗ ಒಂದು ಕಡೆ ದತ್ತ ಜಯಂತಿ ಸಂಭ್ರಮ, ಇನ್ನೊಂದು ಕಡೆ ನಾಗೇನಹಳ್ಳಿ ದರ್ಗಾದ ವಿವಾದ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಯಾವ ರೀತಿಯಾಗಿ ಪೊಲೀಸರಿಗೆ ಇದು ಸವಾಲಾಗಿದೆ ಅಂತ?
ಆ ಪ್ರಭು, ಏನು ಅಂತ ಹೇಳಿದ್ರೆ ಈಗಾಗಲೇ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ನಡೀತಾ ಇರುವಂತಹ ದತ್ತ ಜಯಂತಿ ಉತ್ಸವ ಇಂದು ಕೊನೆಯ ದಿನವಾಗಿರುವಂತದ್ದು. ಏನು ಮೊದಲ ದಿನವಾದಂತಹ ಮೊನ್ನೆ ನಗರದಲ್ಲಿ ಅನಸೂಯ ಯಾತ್ರೆ ಹಾಗೂ ಸಂಕೀರ್ತನೆ ಯಾತ್ರೆಯನ್ನು ಮಾಡುವುದರ ಮೂಲಕ ಮೊದಲ ದಿನ ಮಹಿಳೆಯರು ಸಾವಿರಾರು ಸಂಖ್ಯೆಯಲ್ಲಿ ದತ್ತಪೀಠಕ್ಕೆ ತೆರಳಿ ಪಾದುಕೆ ದರ್ಶನವನ್ನು ಪಡ್ಕೊಂಡ್ ಬಂದಿದ್ರು. ನಿನ್ನೆ ನಗರದಲ್ಲಿ ಶೋಭಾಯಾತ್ರೆ ಕೂಡ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಸೇರಿದಂತೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹಾಗೂ ಸಿಟಿ ರವಿ ವಿವಿಧ ಮುಖಂಡರು ಭಾಗವಹಿಸಿದ್ರು. ಈ ಏನು ಶೋಭಾಯಾತ್ರೆಯಲ್ಲಿ ಸುಮಾರು 20,000ಕ್ಕೂ ಅಧಿಕ ಜನ ಭಾಗವಹಿಸಿ ತುಂಬಾ ಅದ್ದೂರಿಯಾಗಿ ದತ್ತ ಜಯಂತಿಯ ಏನು ಶೋಭಾಯಾತ್ರೆಯನ್ನು ಕೂಡ ನೆರವೇರಿಸಿದ್ರು. ಇಂದು ಕೊನೆಯ ದಿನವಾದ ಹಿನ್ನೆಲೆಯಲ್ಲಿ ದತ್ತಪೀಠಕ್ಕೆ ತೆರಳಿ ಪ್ರತಿಯೊಬ್ಬ ಮಾಲಾಧಾರಿಯು ಹಾಗೂ ಭಕ್ತಾದಿಗಳು ದತ್ತಪಾದುಕೆ ದರ್ಶನವನ್ನು ಸಹ ಪಡೀತಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಈ ಭಾಗಕ್ಕೆ ಮಾಲಾಧಾರಿಗಳು ಆಗಮಿಸುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ಏನು ನಾಗೇನಹಳ್ಳಿಯಲ್ಲಿ ಇರುವಂತಹ ಸರ್ವೆ ನಂಬರ್ 57ರಲ್ಲಿ ಏನು ದರ್ಗಾ ಇದೆ, ಅಲ್ಲಿ ನಾವು ಈ ಬಾರಿ ದತ್ತ ಜಯಂತಿಯನ್ನು ಮಾಡ್ತೇವೆ ಅಂತ ಹೇಳ್ಬಿಟ್ಟು ಏನು ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಏನು ಗಂಗಾಧರ್ ಕುಲಕರ್ಣಿ ಅವರು ಹೇಳಿಕೆ ನೀಡಿದ್ದು. ಇದು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆಗೆ ಒಂದು ತಲೆನೋವಾಗಿ ಪರಿಣಮಿಸಿತ್ತು. ಈಗ 4 ದಿನಗಳ ಕಾಲ ಈ ಭಾಗದಲ್ಲಿ ನಿಷೇಧಾಜ್ಞೆಯನ್ನು ಸಹ ಹೇರಿರುವಂತದ್ದು. ಸುಮಾರು 200 ಮೀಟರ್ ದೂರ ಯಾರೂ ಕೂಡ ಈ ಭಾಗಕ್ಕೆ ಸಂಚಾರವನ್ನು ಸಹ ಮಾಡಂಗಿಲ್ಲ ಮತ್ತೆ ಓಡಾಟವನ್ನು ನಡೆಸಂಗಿಲ್ಲ ಅಂತ ಹೇಳ್ಬಿಟ್ಟು ಈಗಾಗಲೇ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಆದೇಶವನ್ನು ಸಹ ಮಾಡಿರುವಂತದ್ದು. ಆದ್ರೆ ಅಕ್ಕಪಕ್ಕದ ತೋಟದ ಕಾರ್ಮಿಕರಿರ್ಬೋದು, ಮಾಲೀಕರಿರ್ಬೋದು, ಆ ಸ್ಥಳಗಳಿಗೆ ಹೋಗ್ಬೋದು. ಆದ್ರೆ ಅದನ್ನು ಬಿಟ್ಟು ಬೇರೆ ಯಾರೂ ಕೂಡ ಹೋಗಂಗಿಲ್ಲ ಎಂಬ ಆದೇಶವನ್ನು ಸಹ ಮಾಡಿದ್ದಾರೆ. ಒಂದು ವೇಳೆ ಹೋಗಿದ್ದೇ ಆದರೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸುವ ಎಚ್ಚರಿಕೆಯನ್ನು ಸಹ ನೀಡಿರುವಂತದ್ದು. ಪ್ರಭು.
Thank you Rajkumar ಮಾಹಿತಿಗಾಗಿ.